Uh -huh. yeah, yeah. Yeah, yeah. yeah. to yeah, yes? We yes. yes. are you Angel Falls. are you climb yeah. Angel Falls in Venezuela. Right? Yes? Yes? Oh, yes. Yeah. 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 Come on. Uh -huh. your hand. Mm. Keep yeah. the hand. Yeah. Here. your hand. Yeah. Sit. No. Hey. Yeah. Yeah. Sit. Yeah. Turn He was also your brother. Also. ஸ்டாப் இங்க இங்க வேணா ராஜா இங்க வேணா ಚೆಕ್ ಮಾಡ್ತದಾರ ಅವರು ಅಂದರೆ ಕಂಪ್ಯೂಟ್ರಲ್ಲಿ ಬರ್ತತೆಗೆ ಎಕ್ಸ್ರ ಹಂಗಾಯಿ ಇಲ್ಲೆಲ್ಲ ಸ್ಪೆಷಲ್ ಆಗೇ ಎಲ್ಲ ಮುಂಚೆ ಥರ ಎಲ್ಲ ನೋಡೋಲ್ಲ ತುಂಬ ಶಾರ್ಟ್ ಆಗೋ ತುಂಬ ಕ್ವಿಕ್ ಆಗೋ ಬೇಗನೂ ಮಾಡಿಬಿಡ್ತಾರೆ ಹಂಗೆ ಒಂದು ಮಾಡಿ ಪಟ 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 ಕೆಲಸ ಏನು ಮಾಡ್ಬೇಕು ಅದನ್ನು ಮಾಡಿ ಬೇಗ ಟ್ರೀಟ್ ಮಾಡಿ ಕಳಿಸ್ಬಿಡ್ತಾರೆ ಇದ್ದಾರೆ ಡಾಕ್ಟ್ರು ನೋಡಿ ಇದೇ ಕಾಲಿ ಎಕ್ಸ್ರೇ ಅವರು ಖಾಲಿ ಆ್ಯಂಕಲ್ ಟುಷ್ಟ ಇರೋದು ಓಕೆ ಎಕ್ಸ್ರೇ ಬಗ್ಗೆ ನಮಗೆಲ್ಲ ಗೊತ್ತಾಗಲ್ಲ ಡಾಕ್ಟ್ರು ಹೇಳಿದ್ರೇ ಗೊತ್ತಾಗೋದು ಆದರೂ ನಿಮಗೆ ತೋರ್ಸೋಕ್ಕೋಸ್ಕರ ವೀಡಿಯೋ ಇದ್ದೀನಿ ನಮ್ಮ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಇದು ಇದು The really cool. yeah. Looks okay, no fracture. Yeah. Yeah. Just a sprain. It's father is a Yeah, <laughs> <laughs> I've seen lots <laughs> of that. This is the inside. Actually, she's mm -hmm. having pain over here. Mm -hmm, right there. Over this. No, mm no, -hmm. Nothing uh, to worry. Totally. Nothing. It's just a huh? Mm-hmm. Cream bandage is enough. Yeah, yeah. they. Yeah. Ice. Yeah, cold compression and chemo mm grip bandage is enough. Mm -hmm. And three days of analgesics will be enough. Right yeah. What's the last thing you said? Analgesics. Sure. Three sure. days of sure. pain killers. Oh, yeah, analgesics, is that what you said? Mm -hmm. Like ibuprofen? Yeah. Okay. We'll do the different one here. It has a uh, combination which reduces the swelling also. Oh, okay. okay and we wrap my foot? Yeah, okay. they okay. do it. They do it. Okay. <laughs> ಅವ್ರಿಗೆ ಏನು ಆಯಿಲ್ಲ ಸುಮ್ಮನೆ ಯಾವುದೋ ಒಂದು ಸ್ಪೆಲ್ಲಿಂಗ್ ಥರ ಐತೆ ಏನು ಆ್ಯಂಕಲ್ ಟ್ವಿಸ್ಟ್ ಅಷ್ಟೇ ಏನು ಆಗಿದ್ದಿಲ್ಲ ಅಂತ ಇದು ಮಾಡಿತು ಆಮೇಲೆ ನಾನು ನಾನು ಸ್ವಲ್ಪ ಹೇಳೋದು ಅದನ್ನ ಈಗ ರೆಡಿ ಆಗಾರೆ ಒಂದು ಎರಡು ಮೂರು ದಿವಸ ಅಷ್ಟೇ ಬಟ್ ಏನು ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ ಟೋಂಟು ರೀ ಪಪ್ಪ ಅವರು ಅಮೆರಿಕಾದಿಂದ ನಮ್ಮ ನಂಬ್ಕೊಂಡ್ ಬಂದಾರಲ್ಲ ಪಪ್ಪ ಅವ್ರ ಹಸ್ಬೆಂಡ್ ಅಂತೂ ತುಂಬ ನಂಬ್ಕೊಂಡ್ಬಿಟ್ಟ Yeah. Name, name. <laughs> what name? No, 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 no. Tundra no? is it's no, nothing small. It is nothing. It's a special hospital. It's I nothing. know, but we have all these travel plans. <laughs> <laughs> I <laughs> ruined them. <laughs> <laughs> okay. okay. <laughs> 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 what name? It's a like name. <laughs> <laughs> On the crab band, I could dress up. On the master. ಅವ್ರಿಗೆ ಏನು ಅಂಥದ್ದು ಅಂತ ತೊಂದರೆ ಏನಿಲ್ಲ ಸುಮ್ಮನೆ ಒಂದು ಕ್ರಯ ಬ್ಯಾಂಡ್ ಹಾಕ್ತಾರೆ ಆ್ಯಂಕಲ್ ಟುಸ್ಟ್ ಅಲ್ವಾ ಅಷ್ಟೇ ಏನು ತೊಂದರೆ ಇಲ್ಲ ಪಾಪ ಇಲ್ಲಿ ದ ಮೈ ನಮ್ಮ ಜೊತೆ ಗುರು ಅನ್ನೋ ಡ್ರೈವರ್ ಅನ್ನ ಸಂತರನ್ನ ಎಲ್ಲರೂ ಬಂದಾರೆ ಓಕೆ ಅವ್ರಿಗೆ ಪಾಪ ಏನೋ ನಮ್ಮ ಕೈಲಿ ಆಯಿತು ಅಂದಿದ್ದು ನಮ್ಮೂರಿಗೆ ಬಂದಮೇಲೆ ಅವ್ರು ನಮ್ಮ ಸಿಸ್ಟರ್ ಅಲ್ಲದೆ ಹಿಂಗಾಯಿ ಎಲ್ಲ ರೆಡಿ ಮಾಡಿದ್ವಿ ಮತ್ತು ನಮ್ಮ ಗುರು ಎಲ್ಲರನ್ನ ಎಲ್ಲರೂ ಬಂದರು ಗುರು ತುಂಬ ಥ್ಯಾಂಕ್ಸ್ ಬನ್ನಿ ನೀವು ನಮ್ಮ ಸೆಕ್ಯೂರಿಟಿ ನೋಡಿ ಮತ್ತು ನಮ್ಮ ಹೋಮ್ ಗಾರ್ಡ್ಸ್ ಅವರು ಶಂಕರನೂ ಅಷ್ಟೇ ಕೈಯಲ್ಲಿ ಇಟ್ಕೊಂಡು ಎತ್ಕೊಂಬರೋಕ್ಕೆ ತುಂಬ ಹೆಲ್ಪ್ ಹ್ಞೂ ಈ ಥರ ಯಾರಿಗೂ ಏನೇ ಆದರೂ ದಯವಿಟ್ಟು ನಮ್ಮ ಕೈಲಿದೆ ಹೆಲ್ಪ್ ಮಾಡಬೇಕು ಒಟ್ಟು ಇವರೆಲ್ಲ ಡ್ಯೂಟಿ ಮಾಡ್ತಿದ್ರು ಡ್ಯೂಟಿ ಬಿಟ್ಟು ಊಟನೂ ಮಾಡಲಿಲ್ಲ ಆದರೂ ಅವರೆಲ್ಲ ಹೆಲ್ಪ್ ಮಾಡಿ ಇವರಾಗಲಿ ಅವರಾಗಲಿ ಅದು ನಮ್ಮ ಜೊತೆ ಹುಟ್ಟಿದ ಸಿಸ್ಟರ್ ಥರ ಹೆಂಗೆಲ್ಲ ಎಚ್ಕೆ ಮಂದಿ ಹೆಲ್ಪ್ ಮಾಡಿದರುಂಗರಾಸಿನ ಥ್ಯಾಂಕ್ ಯು ಎಲ್ಲರಿಗೂ ಎಲ್ಲರೂ ಏನೇ ಆದರೂ ಹುಷಾರಾಗಿ ಓಡಾಡಿ ಕೋಟೆ ಒಳಗೆ ಆಗಿರಲಿ ಒಬ್ಬರೊಬ್ಬರು ಏನಾರಾದರೂ ಸಪೋರ್ಟ್ ಮಾಡಿ ಆಮೇಲೆ ಅವ್ರನ್ನ ಕರ್ಕೊಂಬಂದು ಅಣ್ಣ ಆ ಡ್ರೈವರ್ ಅಣ್ಣ ಅವರು ಅವರು ಅಷ್ಟೇ ಹ್ಞೂ ಸರಿ ಏನು ಮೀಡಿಯಪ್ಪ ಮಾಡಲಿಲ್ಲ ಹಾಂ ಅವರು ಹಂಗೆ ಇರ್ತಾರೆ ನೋಡಿ ಪಾಪ ಅವ್ರು ಅಮೆರಿಕಾದಿಂದ ಬಂದಾರೆ ಬೇರೆ ಅಮೆರಿಕ ಇಲ್ಲಿ ವಾಷಿಂಗ್ಟನ್ ವಾಷಿಂಗ್ಟನ್ನಿಂದ ಬಂದಾರೆ ಪಾಪ ಅವ್ರು ಕಾಲು ಕಷ್ಟ ಆಯಿತು ರೆಡಿ ಆಯ್ತು ಟೈಬ್ರಿಟ್ ಆಗ್ತೀವಿ ಮಲ್ಟಿ ಪಿಕ್ಚರ್ ಬಂದು ರೆಡಿ ಮಾಡಿದ್ವಿ ಗುರು ಮತ್ತು ಸಂಕ್ರಣ ಇಬ್ಬರು ಬಂದು ರೆಡಿ ಮಾಡಿದ್ವಿ ಅವ್ರು ಟ್ಯಾಬ್ಲೆಟ್ ಎಲ್ಲ ಕೊಟ್ಟರೆ ಆ್ಯಂಕಲ್ ಕಷ್ಟ ಆಯ್ತು ಇಸ್ ನಟಿಂಗ್ ಕಂಗ್ರಾಚುಲೇಷನ್ ಬಂದಿದ್ವಿ ಲಿಮೆಂಬರ್ ಆಲ್ಸೋ with you something. Yeah, subscribe to my channel also. Adventure okay. Oh, okay. Monkey Club. R H Monkey Club. Uh, Adventure, Adventure, Monkey Club. Adventure, Adventure. Monkey Club. Oh, Adventure. Adventure Monkey Club. Club. Yeah. Okay. yeah. Okay. You are happy now? <laughs> Thank you. Thank you. Thank you. Thank you.